Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಭಾರತಕ್ಕೆ ಟ್ರಂಪ್ ಭರ್ಜರಿಯಾದ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಈ ಗುಡ್ ನ್ಯೂಸ್ ನಮಗೆ ಒಂದ್ ರೀತಿಯಲ್ಲಿ ಖುಷಿಯನ್ನ ಕೊಟ್ರೆ ಚೀನಾಗೆ ವಿಲವಿಲ ಅಂತ ಒದ್ದಾಡುವಂತೆ ಮಾಡೋದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ರಷ್ಯಾ ಯುಕ್ರೇನ್ ವಾರ್ ಲೆಕ್ಕಾಚಾರ ಉಲ್ಟಾ ಪಲ್ಟಾ ಆಗಿದೆ. ಟ್ರಂಪ್ಗೆ ರಷ್ಯಾ don't care ಅಂತ ಹೇಳಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸ್ನೇಹಿತರೆ, ಅಮೆರಿಕದ ನಿಯೋಜಿತ ಅಧ್ಯಕ್ಷ Donald Trump ಭಾರತಕ್ಕೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅಮೆರಿಕದ ಅಧ್ಯಕ್ಷರಾಗಿ Donald Trump ಅವರು ಆಯ್ಕೆ ಆಗ್ತಾ ಇದ್ದಂತೆಯೇ ಭಾರತೀಯರಲ್ಲಿ ಹೊಸ ಕನಸುಗಳು ಚಿಗುರೊಡೆದಿತ್ತು. ಪ್ರಧಾನಿ ನರೇಂದ್ರ ಮೋದಿಯವರು ಹಾಗೂ ಅಮೆರಿಕದ ಅಧ್ಯಕ್ಷರ ನಡುವೆ ಉತ್ತಮ ಸಂಬಂಧ ಇದೆ. ಹೀಗಾಗಿ ಭಾರತಕ್ಕೆ ಒಳ್ಳೆಯ ಅವಕಾಶಗಳು ಸಿಗುತ್ತೆ, ಟ್ರಂಪ್ ಅವರ ಆಯ್ಕೆಯಿಂದಾಗಿ ಭಾರತಕ್ಕೆ ಲಾಭವಾಗುತ್ತೆ ಅಂತಾನೆ ಹೇಳಲಾಗ್ತಾ ಇದೆ. ಇದೀಗ ಭಾರತಕ್ಕೆ ಲಾಭವಾಗುವ ಮೊದಲ ಬೆಳವಣಿಗೆ ಆಗಿದೆ. ಇತ್ತೀಚೆಗೆ ನಡೆದ America ಅಧ್ಯಕ್ಷೀಯ ಚುನಾವಣೆಯಲ್ಲಿ Donald Trump ಅವರು ಭರ್ಜರಿ ಗೆಲುವನ್ನ ದಾಖಲಿಸಿದ್ದಾರೆ. Donald Trump ಅವರು ಅಧ್ಯಕ್ಷರಾದ ಮೇಲೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ನನ್ನ ಹಳೆಯ ಸ್ನೇಹಿತ ಮತ್ತೆ ಅಮೆರಿಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೆ ಶುಭಾಶಯಗಳು, ಭಾರತದೊಂದಿಗೆ ಅಮೆರಿಕದ ಬಾಂಧವ್ಯ ಇನ್ನಷ್ಟು ವೃದ್ಧಿಯಾಗುತ್ತೆ, ಎರಡು ದೇಶಗಳ ನಡುವೆ ಹೊಸ ಅಭಿವೃದ್ಧಿಗೆ ಹಾದಿಯಾಗುತ್ತೆ ಅಂತ ಅಂದಿದ್ರು. ಇದೀಗ ಆ ಮಾತುಗಳು ನಿಜವಾಗ್ತಾ ಇದೆ. ಚೀನಾಗೆ ಟಾಂಗ್ ಕೊಟ್ಟು ಭಾರತಕ್ಕೆ ನೆರವನ್ನ ಕೊಡ್ಲಿಕ್ಕೆ America ಅಧ್ಯಕ್ಷ Donald Trump ಅವರು ಮೊದಲ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಇದೀಗ ಅಮೆರಿಕದ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಮೈಕ್ ವಾಲ್ಟ್ಜ್ ಅವರನ್ನ ನೇಮಕ ಮಾಡಲಾಗಿದೆ. ಇವರು ಅಮೆರಿಕದ ಫ್ಲೋರಿಡಾದ ಪ್ರತಿನಿಧಿಯಾಗಿದ್ದಾರೆ. ಇವರ ಆಯ್ಕೆ ಭಾರತಕ್ಕೆ ಲಾಭದಾಯಕ ಅಂತಾನೆ ಹೇಳಲಾಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಮೈಕ್ ವಾಲ್ಟ್ಜ್ ಚೀನಾದ ಮೇಲೆ ಸದಾ ಹದ್ದಿನ ಕಣ್ಣನ್ನ ಇಟ್ಟವರು. ಚೀನಾದ ತಪ್ಪು ನಿರ್ಧಾರಗಳನ್ನ ಇವರು ಸದಾ ವಿರೋಧಿಸಿಕೊಂಡು ಬಂದಿದ್ದಾರೆ. ಅಷ್ಟೇ ಅಲ್ಲ, ಕೆಲವು ಕಠಿಣ ಸಂದರ್ಭಗಳಲ್ಲಿ ಚೀನಾದ ವಿರುದ್ಧ ಗಟ್ಟಿ ನಿರ್ಧಾರಗಳನ್ನು ಸಹ ತೆಗೆದುಕೊಂಡಿದ್ದಾರೆ. ಹೀಗಾಗಿ ಇವರ ಆಯ್ಕೆ ಪರೋಕ್ಷವಾಗಿ ಭಾರತಕ್ಕೆ ಲಾಭವನ್ನ ತರ್ತಾ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಚೀನಾ ವಿನಾಕಾರಣ ಭಾರತದೊಂದಿಗೆ ಜಗಳಕ್ಕೆ ಇಳಿತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಅದು ಸ್ವಲ್ಪ ಕಡಿಮೆಯಾಗಿದ್ರೂ ಕೂಡ ಚೀನಾದ ನಡೆ ಯಾವಾಗ್ಲೂ ಕೂಡ ಅನುಮಾನಾಸ್ಪದವೇ. ಯಾಕಂತ ಹೇಳಿದ್ರೆ ಚೀನಾವನ್ನ ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನು ರಷ್ಯಾ ಭಾರತದ ಸಂಬಂಧ ಉತ್ತಮವಾಗಿದೆ, ಆದ್ರೂ ಕೂಡ ರಷ್ಯಾ ಕಮ್ಯುನಿಸ್ಟ್ ದೇಶವಾಗಿರೋದ್ರಿಂದ ಚೀನಾ ಪರ ಒಲವನ್ನ ಈ ಹಿಂದೆಯಿಂದಲೂ ಕೂಡ ಮುಂದುವರಿಸ್ಕೊಂಡು ಬಂದಿದೆ. ಇಷ್ಟೇ ಅಲ್ಲದೆ ರಷ್ಯಾ ದೇಶ ಭಾರತ ಸಂಕಷ್ಟದಲ್ಲಿ ಇರುವಂತಹ ಸಂದರ್ಭದಲ್ಲಿ ಭಾರತದ ಕೈ ಹಿಡಿದಿದೆ. ಆದ್ರೂ ಕೂಡ ಈಗ ಪರಿಸ್ಥಿತಿ ಭಿನ್ನವಾಗಿದೆ.
ರಷ್ಯಾ ಹಾಗೂ ಯುಕ್ರೇನ್ ನಡುವೆ ಈಗ ಯುದ್ಧ ನಡೀತಾ ಇರೋದ್ರಿಂದ ರಷ್ಯಾ ಈಗಾಗಲೇ ಆರ್ಥಿಕವಾಗಿಯೂ ಸೊರಗಿ ಹೋಗಿದೆ. ಹೀಗಾಗಿ ಚೀನಾವನ್ನ ಕಟ್ಟಿ ಹಾಕೋದಕ್ಕೆ ಭಾರತಕ್ಕೆ ಬಲಿಷ್ಠ ರಾಷ್ಟ್ರವೊಂದರ ಬೆಂಬಲ ಅತ್ಯಂತ ಅವಶ್ಯಕವಾಗಿದೆ. ಇದೀಗ ಚೀನಾವನ್ನ ಕಟ್ಟಿ ಹಾಕುವಂತಹ ನಿಟ್ಟಿನಲ್ಲಿ America ಮೊದಲ ಹೆಜ್ಜೆಯನ್ನ ಇಟ್ಟಿದೆ. ಹೌದು, ಮೈಕ್ ವಾಲ್ಟ್ಜ್ ಅವರು ಇದಕ್ಕೂ ಮೊದಲು ಗ್ರೀನ್ ಬೆರೆಟ್ಸ್ ಆಗಿದ್ರು. ಚೀನಾದ ಮೇಲೆ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲೇ ಅವರು ಕಿಡಿಕಾರಿದ್ರು. ಗ್ರೀನ್ ಬೆರೆಟ್ಸ್ ಅನ್ನುವಂಥದ್ದು America ಸೇನೆಯ ವಿಶೇಷ ಪಡೆಯಾಗಿದೆ. ಇದರಲ್ಲಿನ ಸೈನಿಕರು ಗೆರಿಲ್ಲಾ ಯುದ್ಧ ಶೈಲಿಯ ಕಾರ್ಯಾಚರಣೆಗಳ ಮೂಲಕ ಭಯೋತ್ಪಾದಕರನ್ನ ನಿರ್ನಾಮ ಮಾಡೋದ್ರಲ್ಲಿ ಫೇಮಸ್ ಆಗಿದ್ದಾರೆ. ಇನ್ನು ಗ್ರೀನ್ ಬೆರೆಟ್ಸ್ ಪಡೆಯ ಸೈನಿಕರು ಯಾವುದೇ ಪರಿಸ್ಥಿತಿಯಲ್ಲಾದ್ರೂ ಕೂಡ ಯಾವುದೇ ಮಾದರಿಯ ಶತ್ರುಗಳನ್ನ, ಅಂದ್ರೆ ಆ ಶತ್ರುಗಳು ಎಷ್ಟೇ ಸ್ಟ್ರಾಂಗ್ ಆಗಿರಬಹುದು, ಯಾವ ರೀತಿಯಾದ ಶತ್ರುಗಳನ್ನ ಕೂಡ ಎದುರಿಸುವಷ್ಟು ಸಮರ್ಥರಾಗಿರ್ತಾರೆ. ಇನ್ನು ಮೈಕ್ ಅವರು ಚೀನಾ ಕೋವಿಡ್ ಹರಡೋದಕ್ಕೆ ಮೂಲ ಕಾರಣ ಹಾಗೂ ತನ್ನ ದೇಶದಲ್ಲಿ ಅಲ್ಪಸಂಖ್ಯಾತ ಮುಸ್ಲಿಂ ಒಯ್ಗರ್ ಜನಸಂಖ್ಯೆಯ ಮೇಲೆ ದೌರ್ಜನ್ಯ ನಡೆಸ್ತಾ ಇದೆ ಅಂತ ಆರೋಪಿಸಿ ಎರಡು ಸಾವಿರದ ಇಪ್ಪತ್ತೆರಡರ ಚಳಿಗಾಲದ ಒಲಿಂಪಿಕ್ಸ್ಗೆ ಯು ಎಸ್ ಬಹಿಷ್ಕಾರ ಹಾಕೋದ್ರಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಇನ್ನು ಗ್ರೀನ್ ಬೆರೆಟ್ಸ್ನಲ್ಲಿ ಮೈಕ್ ಅವರು ನಾಲ್ಕು ವರ್ಷ ಸೇವೆಯನ್ನು ಸಲ್ಲಿಸಿದ್ರು. ಅಫ್ಘಾನಿಸ್ತಾನ, ಮಧ್ಯಪ್ರಾಚ್ಯ ಮತ್ತು ಆಫ್ರಿಕಾದಲ್ಲಿ ಅನೇಕ ಯುದ್ಧಗಳಲ್ಲಿ ಭಾಗಿಯಾಗಿದ್ರು. ಅವರು America ಸರ್ಕಾರ ನೀಡುವ ಅತ್ಯುತ್ತಮ ಗೌರವಗಳಾದ ಎರಡು ಶೌರ್ಯ ಪ್ರಶಸ್ತಿ ಹಾಗೂ ನಾಲ್ಕು ಕಂಚಿನ ಸ್ಟಾರ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಈಗ ರಷ್ಯಾ ಹಾಗೆ ಯುಕ್ರೇನ್ ಯುದ್ಧದ ನಡುವೆ ಏನೆಲ್ಲ ನಡೀತು, ಯುದ್ಧ ನಿಲ್ಲುತ್ತಾ, ಏನಾಗುತ್ತೆ ಅನ್ನೋದನ್ನ ನೋಡೋಣ. ರಷ್ಯಾ ಹಾಗೂ ಯುಕ್ರೇನ್ ಯುದ್ಧ ನಿಲ್ಲುವಂತಹ ಲೆಕ್ಕಾಚಾರಗಳು ತಲೆ ಕೆಳಗಾಗಿವೆ. ಅಮೆರಿಕದ ಅಧ್ಯಕ್ಷ Donald Trump ಅವರು ಆಯ್ಕೆಯಾದ ಮೇಲೆ ವಿಶ್ವದ ವಿವಿಧ ರಾಷ್ಟ್ರಗಳಲ್ಲಿ ಯುದ್ಧಗಳು ನಿಲ್ಲುತ್ತೆ, ರಷ್ಯಾ ಹಾಗೂ ಯುಕ್ರೇನ್ ವಾರ್ ಸದ್ಯದಲ್ಲೇ ನಿಂತು ಹೋಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಇದೀಗ ಅಮೆರಿಕದ ಅಧ್ಯಕ್ಷ Donald Trump ಮಾತಿಗೆ ರಷ್ಯಾ ಕ್ಯಾರೆ ಅಂದಿಲ್ಲ. ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರಿಗೆ ಕರೆ ಮಾಡಿದ್ದಂತಹ ಅಮೆರಿಕದ ನೂತನ ಅಧ್ಯಕ್ಷ Donald Trump ಅವರು ರಷ್ಯಾ ಹಾಗೂ ಯುಕ್ರೇನ್ ಯುದ್ಧದ ಬಗ್ಗೆ ಮಾತನಾಡಿದ್ರು. ಅಲ್ಲದೆ ಯುದ್ಧ ಮುಂದುವರಿಸದಂತೆ ಹೇಳಿದ್ರು. ಆದರೆ ಇದೀಗ ಅಮೆರಿಕದ ಅಧ್ಯಕ್ಷರ ಮಾತಿಗೆ ರಷ್ಯಾ ಹಾಗೂ ಯುಕ್ರೇನ್ ಎರಡೂ ದೇಶಗಳು ಕ್ಯಾರೆ ಅಂದಿಲ್ಲ. ರಾತ್ರೋರಾತ್ರಿ ಎರಡು ದೇಶಗಳ ನಡುವೆ ಭಾರಿ ಪ್ರಮಾಣದಲ್ಲಿ ಯುದ್ಧ ಡ್ರೋನ್ಗಳ ಉಡಾವಣೆಯಾಗಿದೆ. ಯುಎಸ್ನ ಅಧ್ಯಕ್ಷ Donald Trump ಅವರು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರಿಗೆ ವಾರ್ಗೆ ಸಂಬಂಧಿಸಿ ಮಾತನಾಡಿದ್ರು. ಯಥಾಸ್ಥಿತಿ ಕಾಪಾಡಿಕೊಳ್ಳಿ, ಯುದ್ಧವನ್ನ ಮುಂದುವರಿಸಬೇಡಿ, ಯಾವುದೇ ಕಾರಣಕ್ಕೂ ಯುದ್ಧವನ್ನ ಮಾಡಬೇಡಿ ಅಂತ ಹೇಳಿದ್ರು. ಆದ್ರೆ ಈಗ ರಾತ್ರೋರಾತ್ರಿ ಈ ಎರಡೂ ದೇಶಗಳ ನಡುವೆ ಭಾರಿ ಯುದ್ಧ ನಡೆದಿದೆ. ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರಿಗೆ ಗುರುವಾರವಷ್ಟೇ ಅಮೆರಿಕದ ಪ್ರೆಸಿಡೆಂಟ್ ಕಾಲ್ ಮಾಡಿ ಮಾತನಾಡಿದ್ರು. ಆದ್ರೆ ಇಲ್ಲಿಯವರೆಗೆ ಈ ಬಗ್ಗೆ ಯಾವುದೇ ಪ್ರಮುಖ ಬದಲಾವಣೆಗಳನ್ನ ರಷ್ಯಾ ಮಾಡಿಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಯುರೋಪ್ನಲ್ಲಿ ಅಮೆರಿಕದ ಸೇನೆಯ ಬಗ್ಗೆ ಟ್ರಂಪ್ ಮಾತನಾಡಿದ್ರು. ಪುಟಿನ್ಗೆ ಯುದ್ಧ ಮುಂದುವರಿಸದಂತೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು ಅಂತ ಹೇಳಲಾಗಿದೆ.
America ಅಧ್ಯಕ್ಷರ ಸೂಚನೆ ನೀಡಿದ ಮೇಲೆ ಕೂಡ ರಷ್ಯಾ ಕ್ಯಾರೆ ಅನ್ನದೇ ಯುದ್ಧವನ್ನ ಮುಂದುವರೆಸಿದೆ. ಆದಾಗ್ಯೂ ಕೂಡ ಮೊನ್ನೆ ರಷ್ಯಾ ಮತ್ತು ಯುಕ್ರೇನ್ ಎರಡೂ ದೇಶಗಳ ನಡುವೆ ದಾಖಲೆಯ ಡ್ರೋನ್ ದಾಳಿಗಳು ನಡೆದಿವೆ. ಇನ್ನು ಯುಕ್ರೇನ್ನ ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ರಷ್ಯಾ ಒಂದೇ ದಿನದಲ್ಲಿ ಹಾಗೂ ಯಾವುದೇ ಮುನ್ಸೂಚನೆಯನ್ನು ನೀಡದೆ ಭಾರೀ ಡ್ರೋನ್ ದಾಳಿ ನಡೆಸಿದೆ ಅಂತ ಅಂದಿದ್ದಾರೆ. ರಷ್ಯಾ ಹಾಗೂ ಯುಕ್ರೇನ್ನ ನಡುವೆ ವಾರ್ ಪ್ರಾರಂಭವಾದ ಮೇಲೆ ಇದೇ ಮೊದಲ ಬಾರಿ ದಾಖಲೆಯ ಪ್ರಮಾಣದ ಡ್ರೋನ್ ದಾಳಿಯನ್ನ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ರಷ್ಯಾ ಒಂದೇ ರಾತ್ರಿಯಲ್ಲಿ ನೂರ ನಲವತ್ತೈದು ಡ್ರೋನ್ಗಳ ದಾಳಿ ಮಾಡಿದೆ. ಇದು ಯುದ್ಧದ ನಂತರ ಹಾರಿಸಲಾದ ದಾಖಲೆಯ ಡ್ರೋನ್ ದಾಳಿ ಹಾಗೂ ಒಂದೇ ರಾತ್ರಿಯಲ್ಲಿ ಇಷ್ಟು ದಾಳಿಯಾಗಿಲ್ಲ ಅಂತ ಅಂದಿದೆ. ಇನ್ನು ಯುಕ್ರೇನ್ನ ಆರೋಪದ ಬಗ್ಗೆ ರಷ್ಯಾ ಸಹ ತಿರುಗೇಟನ್ನು ಕೂಡ ಕೊಟ್ಟಿದೆ. ರಷ್ಯಾದ ರಕ್ಷಣಾ ಸಚಿವಾಲಯವು ಯುಕ್ರೇನ್ನಿಂದ ಹಾರಿಸಲಾಗಿರುವ ಎಂಬತ್ನಾಲ್ಕು ಡ್ರೋನ್ಗಳನ್ನು ತಡೆದಿದೆ ಅಂತ ಅಂದಿದೆ. ಅಲ್ಲದೆ ಆರು ಪ್ರದೇಶಗಳಲ್ಲಿ ಈ ದಾಳಿ ನಡೆದಿದೆ. ಇನ್ನು ಮಾಸ್ಕೋ ಸಮೀಪದಲ್ಲೂ ಕೆಲವು ಹಾರಾಟವನ್ನು ನಡೆಸಿವೆ. ಇದರಿಂದ ವಿಮಾನ ಹಾರಾಟಗಳಿಗೆ ತೊಂದರೆಯಾಗಿರೋದಾಗಿ ರಷ್ಯಾ ಹೇಳಿದೆ. ಅಲ್ಲದೆ ರಷ್ಯಾದ ಪ್ರಮುಖ ಮೂರು ವಿಮಾನ ನಿಲ್ದಾಣಗಳಲ್ಲಿ ವಿಮಾನ ಹಾರಾಟವನ್ನ ತಾತ್ಕಾಲಿಕವಾಗಿ ಸ್ಥಗಿತ ಮಾಡಲಾಗಿತ್ತು ಅಂತ ರಷ್ಯಾ ವರದಿ ಮಾಡಿದೆ. ಇನ್ನು ರಷ್ಯಾ ಯುಕ್ರೇನ್ನ ವಿವಿಧ ಪ್ರದೇಶದಲ್ಲಿ ನೂರ ನಲವತ್ತೈದು ಡ್ರೋನ್ಗಳನ್ನು ಉಡಾವಣೆ ಮಾಡಿದೆ ಅಂತ ಯುಕ್ರೇನ್ ವಾಯುಪಡೆ ಹೇಳಿದೆ. ಇನ್ನು ಶನಿವಾರ ರಾತ್ರಿ ಅಂದ್ರೆ ಮೊನ್ನೆ ರಾತ್ರಿ ಹಲವು ಡ್ರೋನ್ಗಳನ್ನ ಹೊಡೆದುರುಳಿಸಲಾಗಿದೆ ಅಂತ ಅಂದಿದೆ. ರಷ್ಯಾ ಹಾಗೂ ಯುಕ್ರೇನ್ನ ನಡುವೆ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ವಾರ್ ನಡೀತಾ ಇದೆ. ಇನ್ನು ಈ ವಾರನ ನಿಲ್ಲಿಸಬೇಕು ಅಂತ ಹೇಳಿ ನರೇಂದ್ರ ಮೋದಿಯವರು ಸಹ ಪ್ರಯತ್ನ ಪಟ್ಟಿದ್ದಾರೆ. ಅಲ್ಲಿ ಹೋಗಿ ಶಾಂತಿ ಮಂತ್ರವನ್ನ ಜಪಿಸಿ ಶಾಂತಿ ಬೇಕು, ಯುದ್ಧದಿಂದ ಏನೂ ಪ್ರಯೋಜನ ಇಲ್ಲ ಅಂತ ಹೇಳಿ ಬರ್ತಾರೆ. ಹೇಳಿ ಬಂದ ತಕ್ಷಣವೇ ಅಲ್ಲಿ ಮತ್ತೊಂದು ಘೋರ ಯುದ್ಧ ನಡೆಯುತ್ತೆ. ಎರಡು ದೇಶಗಳಿಗೆ ಅದು ಯಾವಾಗ ಬುದ್ಧಿ ಬರುತ್ತೋ, ಯಾವಾಗ ಯುದ್ಧ ನಿಲ್ಲುತ್ತೋ ಆ ದೇವರಿಗೆ ಗೊತ್ತು. ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.